ಓಕೆ, ಲಾಸ್ಟ್ ಇಲ್ಲೊಂದು ಟಾಕ್ ಕೊಡ್ತೀನಿ. ಇಷ್ಟೆಲ್ಲ ಪುರಾಣ ಹೇಳಿದ ಮೇಲೂ ಕೂಡ ಡಿಸೈನ್ ಆಫ್ ಲೈಫ್ ಅಂತ ಒಂದಿರತ್ತೆ, ಭಗವಂತನ ಒಂದು ಲೀಲೆ ಅಂತೀವಿ ಇದನ್ನ. ಏನ್ ಸರ್ ನೀವು ಸ್ಪಿರಿಚುಯಾಲಿಟಿ ಹೇಳ್ತೀರಿ ಅಂತ. ಅಬ್ದುಲ್ ಕಲಾಂ ಅವ್ರ ಮಾತು, there is a turning point in your life. ನಿಮ್ಮ ಬದುಕಲ್ಲಿ ಟರ್ನಿಂಗ್ ಪಾಯಿಂಟ್ಸ್ ಇರುತ್ತೆ. You have a plan, life has a different plan ಅಂತ ಹೇಳ್ತಾರೆ ಅವರು. ಅವ್ರದೇ ಮಾತಿದು. ಏನ್ ಸರ್ ಇದು, ನೀವೇ ಒಂದು ಪ್ಲಾನ್ ಇಟ್ಕೊಂಡ್ರೆ ಭಗವಂತ ಇನ್ನೊಂದು ಪ್ಲಾನ್ ಇಟ್ಕೋತಾನೆ ಅಂತ ಅಂದ್ರೆ, ನಾವೆಲ್ಲ ಭಗವಂತನ ಸೃಷ್ಟಿ ಅಂದಮೇಲೆ ಭಗವಂತ ನಮಗೆ ಮೋಸ ಮಾಡಲ್ಲ. ಅಬ್ದುಲ್ ಕಲಾಂ ಅಂತ ಒಳ್ಳೆ ಮನುಷ್ಯನಿಗೆ ಜೀವನದಲ್ಲಿ ಪೈಲಟ್ ಆಗ್ಬೇಕು ಅಂತ ಆಸೆ ಪಟ್ಟರವರು, ಅದಕ್ಕೋಸ್ಕರ ಎಲ್ಲ ತ್ಯಾಗ ಮಾಡಿದ್ದಾರೆ. ಲವ್ ಇಲ್ಲ, ಗಿವ್ ಇಲ್ಲ. ಪೈಲಟ್ ಇಂಟರ್ವ್ಯೂ ಹೋಗಿ ನಿಂತ್ಕೊಂತಾರೆ, 9 ಪೋಸ್ಟ್ ಇದೆ, 10 ಜನ ಬಂದಿದ್ದಾರೆ ಇಂಟರ್ವ್ಯೂಗೆ. 9 ಹುದ್ದೆ ಏರ್ಫೋರ್ಸ್ಗೆ, 10 ಜನ ಬಂದಿದ್ದಾರೆ. ಎಲ್ಲರದು ಇಂಟರ್ವ್ಯೂ ಮುಗೀತು, ಲಿಸ್ಟ್ ಅನೌನ್ಸ್ ಮಾಡ್ತಾರೆ. 9 ಜನರ ಪಟ್ಟಿಯಲ್ಲಿ ಒಬ್ರು ಹೊರಗೆ ಬೀಳಲೇಬೇಕು. ಬಿದ್ದೋರು ಯಾರು ಅಂದ್ರೆ ಅಬ್ದುಲ್ ಕಲಾಂ. ಪೈಲಟ್ ಆಗ್ಲಿಲ್ಲ. ಅಷ್ಟೆಲ್ಲ ಒಳ್ಳೆತನ ಇದ್ರೂ ಪೈಲಟ್ ಆಗಿಲ್ಲ. ಅವತ್ತೇನಾದ್ರೂ ಅಬ್ದುಲ್ ಕಲಾಂ ಸುಸೈಡ್ ಮಾಡ್ಕೊಂಡ್ಬಿಟ್ಟಿದ್ರೆ, ನನ್ನಂತ ಎಲ್ಲ ತ್ಯಾಗ ಮಾಡಿದ್ದೀನಿ, ನಮ್ಮಂಥವ್ರ ಪ್ರವಚನ ಕೇಳದೇ ಇದ್ರು ಲವ್ ಮಾಡಿಲ್ಲ ಅವರು, ಕೆಟ್ಟ ಬುದ್ಧಿ ಮಾಡಿಲ್ಲ, ಹಸ್ತಮೈಥುನ ಮಾಡಿಲ್ಲ, ಏನು ಇದನ್ನ ನೋಡಿ ಮಾಡಿಲ್ಲ, ಕಚ್ಚಾ ಬಾದಾಮ್ ನೋಡಿಲ್ಲ, ಏನೂ ಇಲ್ಲ. ಅಷ್ಟು ಒಳ್ಳೆ ಅಬ್ದುಲ್ ಕಲಾಂಗೆ ರಿಜೆಕ್ಟ್ ಆಗ್ತಾರೆ ಅಂದ್ರೆ ಸುಸೈಡ್ ಮಾಡ್ಕೋಬೇಕಲ್ಲ. ಅದಾಗಿ 35 ವರ್ಷದ ನಂತರ ಹೇಳೋದು ಈ ಮಾತದು, there is a turning point in life. ನಾನು ಪೈಲಟ್ ಆಗಕ್ಕೆ ಹೋಗಿದ್ದೆ, ರಿಜೆಕ್ಟ್ ಆಗಿ ಬಂದೆ. ಆಮೇಲೆ DRDO ಅಲ್ಲಿ ಇಲ್ಲಿ ಸೇರ್ಕೊಂಡು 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 ಇವತ್ತು ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ಅವತ್ತು ಪೈಲಟ್ ಆಗ್ತಿದ್ದೆ, ಇವತ್ತು ಪೈಲಟ್ಗಳ ಇಡೀ ಏರ್ ಫೋರ್ಸ್ ಬಂದು ನನಗೆ ಸಲ್ಯೂಟ್ ಹೊಡಿತಾ ಇದೆ. ನಾನು president of India, I am president of India. ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಸ್ಟಾರ್ಟಿಂಗಲ್ಲಿ ಸೋಲು ಬರ್ಬೋದು. ಆ ಸೋಲು ನಿಮಗೆ ಟರ್ನಿಂಗ್ ಪಾಯಿಂಟ್. ಆ ಟರ್ನಿಂಗ್ ಪಾಯಿಂಟ್ ನಿಮ್ಮನ್ನ ತಗೊಂಡೋಯ್ತು ಅಂದ್ರೆ ಹಿಂದಕ್ಕೆ ತಗೊಂಡೋಗಿದೆ ಅಂತಲ್ಲ, ಇಲ್ಲೆಲ್ಲೋ ಒಂದು ಎತ್ತರದ ಶಿಖರ ಇರುತ್ತೆ, ಅಲ್ಲೋಯ್ತು ಕೂರಿಸಿರುತ್ತೆ. ನೀವು ಗೆಸ್ಸೇ ಮಾಡಿರಲ್ಲ, ಇಮ್ಯಾಜಿನೇ ಮಾಡಿರಲ್ಲ, ಅಷ್ಟು ಎತ್ತರಕ್ಕೆ ಹೋಗಿರ್ತೀರ. You don't believe, ದುಡ್ಡೇ ಮಾಡಬೇಕು ಅಂತ ನಾವು ಫೀಲ್ಡಿಗೆ ಬಂದಿದ್ದು ಯೂಟ್ಯೂಬ್ಗೆ, ಬಟ್ ಇವತ್ತು ದುಡ್ಡೇ ಬೇಡ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದೀವಿ ನಾವು. Because ಅದಕ್ಕಿಂತ ಬೇರೆ ಮಜಾ ಕೊಡ್ತಾ ಇದೆ ನಮಗೆ, ಇನ್ನೆಲ್ಲೋ ಶಿಖರಕ್ಕೆ ಹೋಗ್ತಾ ಇದೀವಿ ನಾವು. That reason ನೀವು ಮಜಾ ತಗೊಳಕ್ ಸ್ಟಾರ್ಟ್ ಮಾಡ್ರಿ ಸ್ಟಡಿಗೆ. ಗಾಡ್ ನಿಮಗೆ 100% ಸಪೋರ್ಟ್ ಮಾಡ್ತಾನೆ. PC ಆಗಬೇಕು ಅಂತ ಹುಡುಗ ಆಗಿಲ್ದೆ ಇದ್ದವರು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ.
DSP ಆಗಿದ್ದಾರೆ. PSI ಆಗಕ್ಕೆ ಆಗಿಲ್ದ ಹುಡುಗ DSP ಆಗಿದ್ದಾನೆ. That reason ನಿಮ್ಮ ಟರ್ನಿಂಗ್ ಪಾಯಿಂಟ್ಗಳನ್ನು ಪಾಸಿಟಿವ್ ಆಗಿ ತಗೊಳ್ರಿ, ನೆಗೆಟಿವ್ ಆಗಲ್ಲ, ಡಿಸಪಾಯಿಂಟ್ ಆಗೋದಲ್ಲ. Let's go minimalism. ಈಗ ಸೀದಾ ಟೂಲ್ ಕಿಟ್ಸ್, ಇದನ್ನು ನೀಟಾಗಿ ಅಡಾಪ್ಟ್ ಮಾಡ್ಕೊಳ್ಳೋದು ಅಷ್ಟೇ ಕೆಲಸ ನಿಮ್ದು, ಬೇರೆ ಪುರಾಣ ಏನಿಲ್ಲ. ಇದಿಷ್ಟು ಕಡಿಮೆ ಆಗಬೇಕು, ಮಿನಿಮಮ್ ಆಗಬೇಕು. ಫೇಸ್ಬುಕ್ಕಲ್ಲಿ 1000 ಫ್ರೆಂಡ್ಸ್ ಇದ್ದಾರೆ, ಕೈ ಎತ್ತಿ ನೋಡೋಣ. 500 ಫ್ರೆಂಡ್ಸ್ ಇದ್ದಾರೆ, 300 ಇದ್ದಾರೆ. ನೋಡ್ರಿ, ಇದೇನಂದ್ರೆ ಜಾಸ್ತಿ ಫ್ರೆಂಡ್ಸ್ ಇದ್ದ ಕೂಡಲೇ ನಾನು ಜಾಸ್ತಿ ದೊಡ್ಡ ಮನುಷ್ಯ ಅಂತ ಅನ್ಕೊಳ್ಳೋ ಆಟಿಟ್ಯೂಡ್ ಇದು. ನಾವ್ ಹೇಳೋದು ಫ್ರೆಂಡ್ಸ್ ಕಡಿಮೆ ಮಾಡ್ಕೊಳ್ರಿ, ಅಲ್ಲಿ ಹಾಕಿದೀವಲ್ಲ, ಸ್ನೇಹಿತರು ಕಡಿಮೆ ಇರಬೇಕು. ಇಡೀ ರಾಯಚೂರಲ್ಲಿ ನನಗೆ, ಇಡೀ ರಾಯಚೂರು ಜಿಲ್ಲೆಯಲ್ಲಿ ಇಷ್ಟೆಲ್ಲ ನೀವಿದ್ರು ನನ್ನ ಕಾಂಟ್ಯಾಕ್ಟ್ ನಂಬರ್ ಇರೋದು ಇವ್ರೊಬ್ಬರ ಹತ್ರನೇ, ಯೂಸುಫ್ ಸರ್ ಹತ್ರ, ಬೇರೆ ಯಾರ ಹತ್ರ ಇಲ್ಲ. ಒಬ್ಬರೇ ಒಬ್ರು ಫ್ರೆಂಡ್. ಯಾಕೆಂದ್ರೆ ನನಗೇನು ಬೇಕು ಅಷ್ಟು ಮುಗಿಸ್ಬೇಕು. ನೀವು ಇರೋ ಬರೋ ನನಗೆ ಪರಿಚಯ ಆಗಿದ್ದೀರಂತ ನಿಮ್ಮೆಲ್ಲರಿಗೂ ನಂಬರ್ ಕೊಟ್ಟು ಹೋಗೋದು, ನಿಮ್ಮೆಲ್ಲರ ಜೊತೆ ಚಾಟ್ ಮಾಡ್ತಾ ಕೂತ್ಕೊಳ್ಳೋದು, ನಿಮ್ಮೆಲ್ಲರ ಪ್ರಾಬ್ಲಮ್ ನಾನು ಸಾಲ್ವ್ ಮಾಡ್ತಾ ಕೂತ್ಕೊಂಡ್ರೆ ನನ್ನ ಪ್ರಾಬ್ಲಮ್ ಯಾರು ಸಾಲ್ವ್ ಮಾಡೋದು? That reason ನೀವು ಕಡಿಮೆ ಫ್ರೆಂಡ್ಸ್ ಹೊಂದಬೇಕು. ಆ ಫ್ರೆಂಡ್ಸ್ಗಳು ಹೆಂಗಿರ್ಬೇಕಂದ್ರೆ ಜಮ್ ಜಮ್ ಥರ ಇರಬೇಕು. Less friends, gem friends. Number 2, social media. Less ಅನ್ನಲ್ಲ ನಾನು, ನಿಮ್ಗಂತೂ ಝೀರೋನೇ. ಯಾಕಂದ್ರೆ ನೀವು ಬೆಂಗಳೂರು ಕಡೆ ಬಂದ್ರೆ ನೀವು ಅನ್ಕೋತೀರಿ ನೀವು ನಾವೆಲ್ಲ ಹೈಫೈ ಅಂತೇಳಿ. ಉತ್ತರ ಕರ್ನಾಟಕ ಅಂದ್ರೇನೆ ಸರ್ಕಾರಿ ಆಫೀಸ್ಗಳಲ್ಲಿ ಓಕೆ, ಕಾರ್ಪೊರೇಟ್ ವಲಯ ಅಂತ ಒಂದಿದೆ. ಉತ್ತರ ಕರ್ನಾಟಕ ಅಂದ್ರೆ ಸೆಕೆಂಡ್ ಅನ್ಕೊಂಡ್ಬಿಡ್ತಾರೆ. ಆ ಸೆಕೆಂಡ್ ಅನ್ನೋ ಆಟಿಟ್ಯೂಡ್ ನೀವು ತರಿಸ್ತಾ ಇದ್ದೀರಾ. ಇಂಗ್ಲೀಷ ಟಕ ಟಕ, what can I say ready ಇರಬೇಕು. ಮ್ಯಾಥಮೆಟಿಕ್ಸ ಟಕ ಟಕ ರೆಡಿ ಇರಬೇಕು. ಈ ರಾಯಚೂರು, ಈ ಏನು ಉತ್ತರ ಕರ್ನಾಟಕ ಇದೆಯಲ್ಲ, ನಾವು ಲೋ ಪೀಪಲ್ ಅಲ್ಲ. ಒಂದ್ ಸಿಂಪಲ್ ಹೇಳ್ತೀನಿ ಕೇಳ್ರಿ. ಇಲ್ಲಿ ನನ್ನ ಜಾಬಲ್ಲಿ ಹಿಂಗೆ ಇಟ್ಕೊಂಡು ಹೋಗ್ತೀನಿ ನಾನು ಬೆಂಗಳೂರಲ್ಲಿ, ಇಲ್ಲಿ ತೆಗೆದು ಬಿಸಾಡಿದ್ದೀನಿ, ಅಲ್ಲಿ ನೀಡಿಲ್ಲ. ಬೆಂಗಳೂರಲ್ಲಿ ಹಿಂಗೆ ಇಟ್ಕೊಂಡು ಹೋಗ್ತೀನಿ ನಾನು. ಯಾಕೆಂದ್ರೆ ಬೆಂಗಳೂರು ಪೀಪಲ್ಗೆ ನೀವು ಏನು ಇದೀರಿ ಇಂಪಾರ್ಟೆಂಟ್ ಅಲ್ಲ, ಹೇಗಿದ್ದೀರಿ ಇಂಪಾರ್ಟೆಂಟು. ಅವ್ರು ನಿಮ್ಮ ಜೋಬಲ್ಲಿ ಐಫೋನ್ ಕಾಣ್ತಾ ಇದ್ರೆ ಒಂದು ಸ್ಟ್ಯಾಂಡರ್ಡ್ ಪೀಪಲ್. ಇದು ನನಗೆ ಯೂಸ್ ಇಲ್ಲ. ನನ್ನ ಬ್ಯಾಗಲ್ಲಿ ಆಂಡ್ರಾಯ್ಡ್ ಫೋನೇ ಇದೆ, ಅದರಲ್ಲೇ ನಾನು ಟೈಪ್ ಮಾಡೋದು, ಯಾಕಂದ್ರೆ ಕನ್ನಡ ಟೈಪ್ ಮಾಡೋಕೆ ಬರಲ್ಲ ಇದ್ರಾಗೆ. ಬಟ್ ಜನರ ಎದುರಿಗೆ ಹಿಂಗೆ ಇಟ್ಕೊಂಡು ಹೋಗ್ತೀವಿ. ಅವ್ರು ಮಾತಾಡೋಕ್ಕೂ ಮುಂಚೆ ಇಂಗ್ಲೀಷ್ ಸ್ಟಾರ್ಟ್ ಮಾಡಿರ್ತೀವಿ. ಆಫೀಸ್ಗೆ ಹೋಗ್ಬೇಕಾದ್ರೆ ಹಿಂಗೆ ಹೋಗಲ್ಲ ನಾನು, ನೀಟಾಗಿ ಇನ್ಶರ್ಟ್ ಮಾಡ್ಕೊಂಡು ಅವ್ನಿಗೆ ಯಾವ ಸ್ಟೈಲ್ ಬೇಕು ಆ ಸ್ಟೈಲಲ್ಲಿ ಹೋಗಿ ನಿಂತ್ಕೊಂಡಿರ್ತೀವಿ. ಹಂಗೆ ನಿಂತಾಗ ಬೆಂಗಳೂರು ಚೇಂಜ್ ಆಗತ್ತೆ. ನೀವು ನಾರ್ತ್ ಹುಡುಗರು ಅಷ್ಟೇ, ಯಾವ ಜಾಗ ಏನು ಎಕ್ಸ್ಪೆಕ್ಟ್ ಮಾಡುತ್ತೆ ಅದಕ್ಕೆ ರೆಡಿ ಆಗಿಬಿಡ್ಬೇಕು. ನೀವಿಲ್ಲ ನಮ್ಮೂರ್ ಕಡೆ ನಾನು ಹಿಂಗೆ ಇದ್ದಿದ್ದು ನಾನು ಹಿಂಗೆ ಇರ್ತೀನಿ ಅಂದ್ರೆ ಹಂಗಾಗಲ್ಲ. ಆ ಊರಿಗೆ ಹೋದಾಗ ಅದಕ್ಕೆ ಬದಲಾಗಬೇಕು. ಪುಕ್ಷಟ ಇದಕ್ಕೆ 70,000 ಕೊಟ್ಟಲ್ಲ ಅಂತ ಹೊಟ್ಟೆ ಉರಿಯುತ್ತೆ. ಈಗಲೂ ನಂಗೆ ಇನ್ನೇನು ಯೂಸ್ ಮಾಡಲ್ಲ, ಸುಮ್ಮನೆ ಬಿಲ್ಡಪ್ಗೆ ಹಿಂಗೆ ಇಟ್ಕೊಂಡ್ಬಿಟ್ರೆ this is iPhone ಅಷ್ಟೇ, this is black shoe. ನಾನು ಶೂನು ಹಾಕಲ್ಲ, ಹಿಂಗೆ ಸ್ಟೇಜಿಗೆ ಬಂದರೆ ಮಾತ್ರ ಶೂ ಹಾಕೋದು, ಆಫೀಸ್ಗೆ ಹೋದ್ರಷ್ಟೇ ಶೂ ಹಾಕೋದು. ನಮ್ಮ ಲೈಫೇ ಬೇರೆ, ಆರಾಮ್ ಬಿಂದಾಸ್ ಆಗಿರ್ಬೇಕು, ಸಿಂಪಲ್ ಆಗಿ, ಸಿಂಪಲ್ ಲಿವಿಂಗ್, ಹೈ ಥಿಂಕಿಂಗ್. ಹಂಗಂತೇಳಿ ಎಲ್ಲರ ಎದುರಿಗೂ ಅದೇ ಮಾಡಬಾರ್ದು. ಜನರು ಗುಂಪಲ್ಲಿ what they expect ಅದಕ್ಕೆ ತಕ್ಕಂಗೆ ಚೇಂಜ್ ಆಗಬೇಕು. ಅದರ ಅರ್ಥ ನೀವು ನಾರ್ತ್ ಹುಡುಗರು ಸೋಷಿಯಲ್ ಮೀಡಿಯಾ ಗಿಡಿಯಾ ಎಲ್ಲ ಝೀರೋನೇ ಮಾಡಬೇಕು. ಬಿಟ್ಬಿಟ್ಟು ನೀವೇನು ಬೆಳಿಬೇಕೋ ಅಲ್ಲಿ ಬೆಳೀರಿ. ಗ್ಯಾಜೆಟ್ಗಳು ಇನ್ನು ಚಿಕ್ಕ ಚಿಕ್ಕ ಹುಡುಗರು ಇರ್ತೀರಾ, ನಿಮಗೆ ಮೊಬೈಲಲ್ಲಿ ನೋಡೋಕೆ ಸಾಧ್ಯ ಹೆಡ್ಫೋನ್ ಹಾಕೊಂತಿರ್ತೀರಾ, ಇನ್ನೊಂದೇನೋ ಹಾಕೋತೀರಾ. ಡಿವೈಸ್ಗಳನ್ನ ಕಡಿಮೆ ಮಾಡ್ಕೊಳ್ರಿ, ಅವೆಲ್ಲ ಒಳ್ಳೇದಲ್ಲ. ನೀವು ಹೆಡ್ಫೋನ್ ಹಾಕೊಂಡು 2 ತಾಸು ಕೇಳಿಸ್ಕೊಂಡ್ರಿ ಅಂದರೆ ಸೈಕಾಲಜಿ ಸೇಸ್ ನಿಮ್ಮ memory power and brain power ಹಾಳಾಗ್ತಾ ಇದೆ ಅಂತ. ಡಿಸ್ಟ್ರಾಕ್ಟ್. ಹೆಡ್ಫೋನ್ ತುಂಬ ಯೂಸ್ ಮಾಡಬಾರ್ದು. ಅದು ಏನು ಫ್ಯಾಷನ್ ಬಂತೋ ಬಂದ್ಬಿಡ್ತು, ಹಿಂಗೆ ಹಾಕ್ಕೊಂತಿರ್ತೀವಿ, ಗಂಟೆಗಟ್ಟಲೆ ಕೂತಿರ್ತೀವಿ. ನಿಮಗೇನು ಇನ್ನೊಬ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ, ಬಟ್ ನಿಮ್ಮ ಒಳಗಡೆ ಬ್ರೈನೇ ಡಿಸ್ಟರ್ಬ್ ಆಗ್ತಾ ಇದೆಯಲ್ಲ. ಲೆಸ್ ಗ್ಯಾಜೆಟ್ಸ್, ಮೊಬೈಲ್ ಯೂಸ್ ಕಡಿಮೆ ಮಾಡ್ರಿ. ಐಫೋನ್ ಇನ್ನೊಂದು ಖುಷಿ ಹೇಳ್ತೀನಿ ಮ್ಯಾಟ್ರು, ಇದು ಬಂದ್ಮೇಲೆ ನಾನೊಂದು ಸ್ವಲ್ಪ ಉದ್ಧಾರ ಆಗಿದ್ದೀನಿ ಏನು ಅಂದರೆ, ಪ್ರತಿ ವಾರ ಒಂದು ರಿಪೋರ್ಟ್ ಹಾಕತ್ತಿದ್ದು, ಈ ವಾರ ನೀನು ಇಷ್ಟು ಗಂಟೆ ಯೂಸ್ ಮಾಡಿದ್ಯಾ ಅಂತ ಹೇಳುತ್ತೆ. ಎಷ್ಟು ಗಂಟೆ ಯೂಸ್ ಮಾಡಿದೆ ಅಂತ ನಾನು ನೋಡಿದ್ರೆ ಹಾಕಿರತ್ತದು 40 ಗಂಟೆ ಯೂಸ್ ಮಾಡಿದೀಯಾ. ಇರೋದಿಷ್ಟು ವಾರಕ್ಕೆ 7 ದಿವಸ. 7 ದಿವಸ ಡಿವೈಡೆಡ್ ಬೈ 40 ಮಾಡಿ, 40 ಡಿವೈಡೆಡ್ ಬೈ 7 ಮಾಡಿದ್ರೆ 7 5 35, 5.5 6 ಗಂಟೆ ಯೂಸ್ ಮಾಡಿದ್ದೀನಿ ಅಂತ ಅರ್ಥ. ಇರೋದೇ 24 ಗಂಟೆಯಲ್ಲಿ 6 ತಾಸು ಈ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರೆ ಉದ್ಧಾರ ಆಗು ಅಂದ್ರೆ ಹೆಂಗೆ ಉದ್ಧಾರ ಆಗ್ತೀನಿ ನಾನು? ಇಂಪಾಸಿಬಲ್. That reason ನೀವು ಮೀಡಿಯಾಗಳನ್ನು, ಮೊಬೈಲ್ಗಳನ್ನ ಕಡಿಮೆ ಮಾಡ್ರಿ, ಕಮಿಟ್ಮೆಂಟ್ಗಳನ್ನ ಕಡಿಮೆ ಮಾಡ್ರಿ. ಸರ್, ಕಮಿಟ್ಮೆಂಟ್ ಕಡಿಮೆ ಮಾಡ್ಬೇಕಾ? ಓದುವುದು, ಎಕ್ಸಾಮ್ ಒನ್ ಕಮಿಟ್ಮೆಂಟ್, ಅದ್ಬಿಟ್ಟು ಬೇರೆ ಬೇರೆ ಕಮಿಟ್ಮೆಂಟ್ ಇದೆಯಲ್ಲ. ನನ್ನ ಫ್ರೆಂಡ್ ಬರ್ತಡೇ ಇವತ್ತು, ಬರ್ತಡೇ ಮಾಡಬೇಕು, ನಮ್ಮ ಪಕ್ಕದೂರಲ್ಲಿ ಜಾತ್ರೆ ಇದೆ, ಜಾತ್ರೆಗೆ ಹೋಗಿ ಬರಬೇಕು, ಇವೆಲ್ಲ ಕಮಿಟ್ಮೆಂಟ್ ಅದು. ಅದನ್ನು ಕಡಿಮೆ ಮಾಡ್ಕೊಳ್ಳೇಬೇಕು. ಬೆಳಿಗ್ಗೆ ಸರ್ ಹೇಳ್ತಾ ಇದ್ರು, ಕೇಳಿಸ್ಕೊಂಡೆ, 2-3 ವರ್ಷ ನಾನು ಪಿಕ್ಚರೇ ನೋಡಿರ್ಲಿಲ್ಲ ಅಂತಾರೆ ಸಿವ ಅವರು, 2-3 ಇಯರ್. ಆಮೇಲೆ ಎಲ್ಲ ಪಿಕ್ಚರು ನೋಡಿದೆ ನಾನು ಅಂತ. ಆಮೇಲೆ ನೋಡಕ್ ಸಿಗುತ್ತೆ ನಿಮಗೆ. ಈಗ ಒಂದು ಟ್ಯಾಬ್ ತಗೊಳ್ರಿ, ಇನ್ನೊಂದು ತಗೊಳ್ರಿ, ಅಮೆಜಾನ್ ಪ್ರೈಮು ಅದು ಇದು ಬಂದಿದಾವೀಗ. ನೀವು ಎಲ್ಲ ಫಿಲಮ್ನು ಕುತ್ಕೊಂಡು ನೋಡ್ತಾ ಕುತ್ಕೋಬೋದು. 2 ವರ್ಷ ಪಿಕ್ಚರೇ ಬೇಕಾಗಿಲ್ಲ. Then ಮಾತನ್ನು ಕಡಿಮೆ ಮಾಡಬೇಕು. ಮಾತು ಕಡಿಮೆ ಮಾಡಬೇಕು ಅಂದ್ರೆ ಚಾಟ್ ಅಂತೀವಿ ಇದನ್ನ, ಟಾಕ್ ಅನ್ನಲ್ಲ. ಚಾಟನ್ನು 2 ಥರ ಮಾಡ್ತಾ ಇದೀರಿ. ನಮ್ಮ ಕಾಲದಲ್ಲೆಲ್ಲ ನಾವೆಲ್ಲ ಇದೀವಲ್ಲ, ಇಲ್ಲಷ್ಟೇ ಮಾತಾಡ್ತಾ ಇದ್ವಿ. ನೀವೆಲ್ಲೆಲ್ಲಿ ಮಾತಾಡ್ತೀರಾ? ಇಲ್ಲೂ ಮಾತಾಡ್ತೀರಾ, ಇಲ್ಲೂ ಮಾತಾಡ್ತೀರಾ. ಟಕ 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 ಟೈಪ್ ಆಗಿ ನಿಮ್ಮ ಕೈ ಬೆರಳು ಮೂಮೆಂಟ್ ನೋಡ್ಬಿಟ್ರೆ ಶಾಕ್ ಆಗುತ್ತೆ ನಮಗೆ, ಏನಪ್ಪ ಟೈಪಿಂಗ್ ಇದು ಅಂತ. ಅಷ್ಟು ಇಂಟೆಲಿಜೆನ್ಸ್ ಬೇರೆ ಕಡೆ ಬಳಸ್ಬೋದಲ್ಲ ಅನ್ಸುತ್ತೆ. ಅದನ್ನ ಕಡಿಮೆ ಮಾಡ್ರಿ. ಪವರ್ ಆಫ್ ಸೈಲೆನ್ಸ್ ಅಂತ ಒಂದು ಬುಕ್ ಇದೆ ಇಂಗ್ಲೀಷಲ್ಲಿ, ಮೌನದಿಂದ ಏನೆಲ್ಲ ಸಾಧಿಸ್ಬೋದು ಅಂತ ಹೇಳ್ತಾನ ಅವನು. ನೀವು ಬೇಕಾದ್ರೆ ಸುಮ್ಮನೆ ಚೆಕ್ ಮಾಡ್ರಿ ಇದು. ಯಾವತ್ತ ನಿಮ್ಮ ಮನೇಲಿ ಅಪ್ಪ ಅಮ್ಮ ಎಲ್ಲ ಎಲ್ಲೋ ಹೋಗಿದ್ದಾರೆ, ನೀವು ಒಬ್ಬರೇ ಇಬ್ಬರೇ ಇರಬೇಕು ಅಂದಾಗ ಒಂದು ಕಂಪ್ಲೀಟ್ ಡೇ ಮಾತಾಡದೆ ಸುಮ್ಮನೆ ಇದ್ಬಿಡ್ರಿ, ನಿಮ್ಮೊಳಗಡೆ ಒಂದು ಎಕ್ಸ್ಟ್ರಾ ಪವರ್ ಬಂದಿರತ್ತೆ. ಸಿದ್ದೇಶ್ವರ ಸ್ವಾಮೀಜಿಯವರು ಸಿದ್ದೇಶ್ವರ ಸ್ವಾಮೀಜಿ ಆಗಿದ್ದಾಗ್ಲಿ, ಕೊಪ್ಪಳದ ಗುರುಗಳು ಕೊಪ್ಪಳದ ಮಹಾಗುರು ತರ ಅಷ್ಟು ಚಿಕ್ಕ ಏಜು, ನನ್ನ ಪ್ರಕಾರ ನನ್ನ ಏಜ್ನವ್ರು ಇರ್ಬೋದು ಅನ್ಸುತ್ತೆ ಅವರು. ಅಷ್ಟು ಮಹಾನ್ ಗುರು ಯಾಕಾಗಿದ್ದಾರೆ ಅಂದ್ರೆ, ಮಂಗಳವಾರ ದಿವಸ ಒಂದಿನ ಬೊಮ್ಮಾಯಿಯವ್ರು ಹೋಗ್ತಾರೆ ಕೊಪ್ಪಳಕ್ಕೆ. ಅವಾಗ ಮಠದಿಂದ ಹೇಳಿಕೆ ಏನ್ ಬರೋದು ಗೊತ್ತಾ? ಇಲ್ಲ, ಇವತ್ತು ನಮ್ಮ ಸ್ವಾಮಿಗಳು ಮಾತಾಡಲ್ಲ ಅಂತ. ಅಂದ್ರೆ ಅವಾಗ ಬೊಮ್ಮಾಯಿಯವ್ರು ಏನೇನು ಸೆಕೆಂಡ್ ಇನ್ಸ್ಟ್ರಕ್ಷನ್ನು, ಏನಾದ್ರು ಬರ್ದು ಕೊಟ್ಟು ಎಕ್ಸ್ಚೇಂಜ್ ಮಾಡ್ಕೋಬೋದಾ ಅಂತ, ಅಂದ್ರೆ ಚಾಟ್ ಮಾಡ್ಬೋದಾ ಅಂತ. ಇಲ್ಲ, ಗುರುಗಳು ಹೊರಗೆ ಬರಲ್ಲ ತಪ್ಪೋ ರೂಮ್ನಿಂದ ಅಂತಾರೆ. ಅಂದ್ರೆ ಒಂದೊಂದು ದಿನ ಕಣ್ಮರೆ ಆಗ್ಬಿಡ್ತಾರೆ ಅವರು. ಒಂದಿನ ಕಣ್ಮರೆ ಆದಾಗ ಅಷ್ಟು ಎನರ್ಜಿ ಫ್ಲೋ ಆಗತ್ತೆ. ಹಾಗಾಗಿನೇ ಕೊಪ್ಪಳದ ಸ್ವಾಮೀಜಿ ಹಿಂಗ್ ಕೈ ಎತ್ತಿದ್ರೆ ಲಕ್ಷ ಲಕ್ಷ ಜನ ಬಂದು ನಿಲ್ತಾರೆ. ನೀವೆಲ್ಲ ಕೈ ಎತ್ತಿದ್ರೆ ಯಾರೂ ಬರಲ್ಲ. ಯಾಕೆ ಅಂದ್ರೆ ಸೈಲೆನ್ಸ್ ಇರೋದೇ ಗೊತ್ತಿಲ್ಲ ನಿಮಗೆ. ಗೊತ್ತಿಲ್ಲ, ಮನುಷ್ಯನೊಳಗಡೆ ಬರೀ ಬಾಡಿ ಕಾಣ್ತಾ ಇದೆಯಲ್ಲ ಇಷ್ಟೇ ಅಲ್ಲ, ಸೂಪರ್ ಪವರ್ ಒಂದು ಕ್ರಿಯೇಟ್ ಆಗುತ್ತೆ ಒಳಗಡೆ. ಮೋದಿಯವ್ರಿಗೂ ಇನ್ನೊಬ್ಬ ರಾಜಕಾರಣಿಗೂ ಏನ್ ವ್ಯತ್ಯಾಸ ಇದೆ? ದಟ್ ಮೋದಿಯವ್ರು ಬಂದು ಹಿಂಗಂದ್ರೆ ಇಡೀ ಆ ಜನಸ್ತೋಮ ಮೋದಿ ಮೋದಿ ಅನ್ನತ್ತೆ ಅಂದ್ರೆ ಅಲ್ಲೇನೊಂದು ಎಕ್ಸ್ಟ್ರಾ ಪವರ್ ಕ್ರಿಯೇಟ್ ಆಗಿರ್ಬೇಕಲ್ಲ ಅದು. ಆ ಪವರೇ ಮೋದಿಯವ್ರು ಕಾಪಾಡ್ಕೊಂಡಿರೋ ಬ್ರಹ್ಮಚರ್ಯ. ಅವ್ರ ಮದುವೆ ಆದ್ರಷ್ಟೇ, ಮದುವೆ ಆದ ನಂತರ ಹೆಂಡತಿಯನ್ನ ತ್ಯಾಗ ಮಾಡಿ ಬಂದಂಥವ್ರು ಇವತ್ತಿನವರೆಗೂ ಅವರು ಸಂಸಾರದ ಬಗ್ಗೆ ಯೋಚನೆ ಮಾಡಿಲ್ಲ. ನಾನು BJP ಬಗ್ಗೆ ಮಾತಾಡ್ತೀನಿ ಅನ್ಕೋಬೇಡ್ರಿ, ರಾಹುಲ್ ಗಾಂಧಿ ಅವ್ರ ಬಗ್ಗೆನೂ ಮಾತಾಡ್ತೀನಿ. Is also Bharat Jodo Yatra ತುಂಬಾ ದೊಡ್ಡ ಯಾತ್ರೆ ಮಾಡ್ತಾ ಇದ್ದಾರೆ. That power. Rahul Gandhi ಅವರು ಅಷ್ಟೇ, ನೀವು ಏನು ಇಲ್ದೋರೆ ಲವ್ ಅಫೇರ್ ಬಿದ್ದು ಒದ್ದಾಡ್ತಿದ್ದೀರಿ. ಅಂಥ ರಿಚ್ ರಾಯಲ್ ಫ್ಯಾಮಿಲಿ, ಅವ್ರ ಪ್ರಾಪರ್ಟಿ ಡಿಕ್ಲೇರ್ 5,000 ಕೋಟಿ ಇದೆ ರಾಹುಲ್ ಗಾಂಧಿ ಅವ್ರದ್ದು. ರಾಹುಲ್ ಗಾಂಧಿ ಅವ್ರಿಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲಪ್ಪ. ನೋಡ್ರಿ, ಅವ್ರು ರಾಹುಲ್ ಗಾಂಧಿ ಮದುವೆ ಆಗದೆ ಮಾಡದೆ ಅಷ್ಟು ಎತ್ತರಕ್ಕೆ ಬೆಳೆದು ನಿಂತಿರೋದು ಪುಕ್ಷಟೆ ಅಲ್ಲ, ಸೋನಿಯಾ ಗಾಂಧಿ ಮಗ ಅನ್ನೋ ಕಾರಣಕ್ಕಲ್ಲ. ಅಂಥದ್ದೊಂದು ಪವರ್ ಒಳಗಡೆ ಇನ್ಬಿಲ್ಟ್ ಆಗಿದೆ. ಯಾರೋ ವಿರೋಧ ಪಕ್ಷದವ್ರಿಗೆ ಏನೋ ಕೋಡ್ ವರ್ಡ್ ಕೊಟ್ಟು ಪಪ್ಪು ಗಿಪ್ಪು ಅನ್ಬೋದು ಬಿಟ್ರೆ, he has his own power, Modi has his own power. ನೀವು ಟೀಕೆ ಮಾಡ್ಬೋದು, ಬಟ್ ನಿಮಗೆ ಇಷ್ಟು ಜನರಲ್ಲಿ ಯಾರಿಗೆ ರಾಹುಲ್ ಗಾಂಧಿ ಗೊತ್ತಿಲ್ಲ ಕೈ ಎತ್ತಿ ನೋಡೋಣ. Everybody knows. ನಿಮ್ಮೆಲ್ಲರಿಗೂ ಗೊತ್ತಿದ್ದಾರೆ ಅಂದ್ರೆ ಅವ್ರು ಬೆಳೆದು ನಿಂತಿದ್ದಾರೆ ಅಂತ ಅರ್ಥ. Is not a joker. Modi ಅವ್ರು ಎಲ್ಲರಿಗೂ ಗೊತ್ತಿದ್ದಾರೆ, ಅವ್ರು ಬೆಳೆದು ನಿಂತಿದ್ದಾರೆ ಅಂತ ಅರ್ಥ. ಅದನ್ನ ಅವ್ರು ಫಾಲೋ ಮಾಡಿದ್ದಾರೆ ಅನ್ಕೋಬೇಕು. ಅವ್ರ ಎತ್ತರಕ್ಕೆ ನಾವು ಬೆಳೆಯೋಕೆ ಟ್ರೈ ಮಾಡಬೇಕು. ಒಂದೊಂದು ದಿನ, ವಾರಕ್ಕೊಂದಿನ ಫುಲ್ ಟಾಕ್ ಲೆಸ್.